ಚೆನ್ನಾಗಿದ್ದೀರವ? ಹ್ಞೂ, ಚೆನ್ನಾಗಿವಿ. ಹ್ಞೂ ಚೆನ್ನಾಕ, ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವಿ ಕಣ್ರವ. ನಿಮ್ಗೆ ಅಂದಿರ್ ಬರ್ನಿಲ್ವಾ?
ಯಾಕ್ರವ ಅವ್ರು ಬರ್ನಿಲ್ಲ? ಹ್ಞೂ, ಕರ್ಕೊಬರ್ಬೇಕು ತಾನೇ.
ಅಯ್ಯ, ನಾಳೆಗೆ ಬರ್ತೀವಿ ಅಂದ್ರು ಕಣಪ್ಪ. ನಾಳೆಗೆ ಬಂದಾರಂತೆ. ಸಡ್ ಸಡ್ಕುರ್ಕ ಸುಮ್ಕಿರಪ್ಪ.
ಅಲ್ಲ, ಈಗ ಬಂದಿದ್ರೆ ಆಗದು. ಏನು ಅಂಗಡಿ ಬಾಕಲ್ ತೆಗ್ದಿದ್ರವ?
ಹ್ಞೂ, ಇವತ್ತು ಚೆನ್ನಾಗಿ ವ್ಯಾಪಾರ ಆಯ್ತದೆ ಕಣಪ್ಪ. ಹಬ್ಬದವ್ರು ತಕತ್ತಾರ ತರಕಾರಿ ಗಿರ್ಕಾರಿಯ ತೆಗ್ದಿದ್ರು. ಇವರು ಏನು ಹೋಟ್ಲು ಪಾಟ್ಲು ಏನು ತೆಗಿಲಿಲ್ಲ. ಒಂದು ಗಳಿಗೆ ತೆಗೆದ್ಬಿಟ್ಟು ಒಚ್ಬಿಟ್ರು. ನಾಳೆಗೆ ಬರ್ತೀನಿ ಹೋಗು ಅಂತ ಅಂದ್ರು. ಈಗ ಏನು ಒಬ್ಬಿಟ್ಟು ಅಲ್ಲೇ ಮಾಡಿದ್ವಲ್ಲ, ಹೆಂಗುವೆ ಗಂಗೆನೂ ಹೋಯ್ತಾಳೆ ಅಂತ ಅಂದೆ. ಮತ್ತೆ ಹೋಗಿ ಇಬ್ರು ಬಸ್ಸಲ್ಲಿ ಏನ್ಬಿಟ್ಟು ತಗ ಬಸ್ ಹತ್ಸ್ಕೊಟ್ರು.
ಬಿಡು ಬಿಡು, ಯಾವಾಗಾರೆ ಬರಲಿ ಅವರು, ತಲೆಗೆಡ್ಸ್ಕೊಳ್ಳೋದು ಬೇಡ. ನೀವು ಬಂದ್ರಲ್ಲ ಅಷ್ಟೇ ಸಾಕು ಬಿಡವ.
ಅಯ್ಯೋ, ನಿಮ್ಮ ಅಪ್ಪ ಹೋಗ ರಾಮಣ್ಣ ಏನು ದಾರಿನ ನೋಡ್ತಿತ್ತು ಕಣವ, ಗಂಟ್ಲುವೆ ದಾರಿನ ನೋಡ್ತಿತ್ತು.
ಹೋಗುರ್ಲ ಹೋಗುರ್ಲ, ಊಟ ಇಕ್ಕೊಂಡು ಉಣ್ಣಾಗಿ.
ಅವ್ವೆಲ್ಲಪ್ಪ?
ತಮ್ಮ ಬಂದಿದ್ನಲ್ಲ ಬಸ್ ಹಸಕ್ಕೆ ಅಂತ ಹೋದ್ಲು.
ಮಾವ ಬಂದಿರದ ಇರ್ಸ್ಕೊಳ್ಳಿವೆ ಮತ್ತೆ.
ಓ, ಬಂದಿದ್ದ. ಏನು ಒತ್ಕೊ ಬಂದಿದ್ನಾ? ಬರೀ ಕೈಲ ಆಡ್ಸ್ಕೊ ಬಂದವನೆ. ಅಲ್ಲ ಕಂಚನಕ, ಹಬ್ಬ ದಿವ್ಸ ಬಂದವನೇ, ಏನಾರು ತರ್ಬೇಕು ತಾನೆ? ಬರೀ ಕೈ ಆಡಾಡ್ಸ್ಕೊ ಬಂದವನೆ.
ಅಯ್ಯೋ, ಏನು ಓದ್ಕೊ ಬಂದಾರಣ? ನೀನು ಸರಿ ಕಂದ್ಬಿಡಪ್ಪ, ಏನು ಓದ್ಕೊ ಬರ್ಬೇಕಾಗಿತ್ತಪ್ಪ ನಿನ್ಗೆ?
ಏನಾರೇ ಅಲ್ಲಿ ಹಬ್ಬದ ದಿವಸ ಅಕ್ಕನ ಮನೆಗೆ ಹೋಯ್ತವ್ನಿ, ಏನಾರು ತಗೊಂಡು ಹೋಗ್ಬೇಕು ಅನ್ನೋದು ಜ್ಞಾನ ಬೇಡವಾ?
ಓಹೋ, ಸಣ್ಣ ಐಕ್ಳಿದಾರ ಇಲ್ಲಿ ತಂದ್ಕೊಡಕ್ ನಿನ್ಗೆ? ಸರಿ ಕಂದ್ಬಿಡಪ್ಪ ನೀನು.
ಇಲ್ಲಕಂದ್ ಬಿಡವ, ಹಾಗೆ ಬರಬೇಕು. ಅವನೇನು ಕರೆಯಕ್ಕೆ ಹೋಗಿದ್ನಾ? ಓ, ಏನೋ ಎಲ್ಲೋ ಹೋಗ್ಬೇಕಾಗಿತ್ತಂತ ಇಲ್ಗಡೆ ದಾರಿಗಣೆ ಊರ ಮೇಲೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಬಂದು ನೋಡ್ಕೊಂಡು ಹೋದ, ಊಟ ಮಾಡ್ಕೊಂಡು.
ಅಯ್ಯೋ, ಬರ್ಲಿ ಸುಮ್ಕಿರಣ, ಪಾಪ ಬರ್ಬೇಕು ಹೋಗ್ಬೇಕು, ಸಂಬಂಧಗಳು ಉಳಿಬೇಕಲ್ವಣ. ಹಂಗಾರೆ ಜಯಕಂಗ್ ಭಾಳ ಖುಷಿ ಆಗದೆ.
ಏನು ಕುಣಿತಾ ಕುಂತಾಳೆ ಕರವ. ತಮ್ಮನ್ನ ಬಸ್ ಹೊಸ್ಕೊ ಬತ್ತಿ ಹಸ್ಕೊಂಡ್ಬಿಟ್ಟು ಬರ್ತೀನಿ ಅನ್ಕೊಂಡು ಹೋದ್ಲು ಬಸ್ ಸ್ಟ್ಯಾಂಡ್ಗೆ. ಇನ್ನೂ ಪತ್ತೆ ಇಲ್ಲ. ಅರ್ಧ ಗಂಟೆ ಆಗದೆ. ಕೂತ್ಕೊಂಡು ಹೇಳ್ಬೇಕಲ್ಲ ಅಲ್ಲಿ ಪುರಾಣವ. ಓಡ ಅಂಗಡಿ ತಾವು ಬಸ್ ಸ್ಟ್ಯಾಂಡ್ ತಾಗ ನಿಂತ್ಕೊಂಡು ಹೇಳ್ಬೇಡ್ದೆ ಇವಳು ಪುರಾಣವ. ಅದಕ್ಕೆ ಇಲ್ಲಿ ಮಾತಾಡೋಕೆ ಅವಕಾಶ ಆಯ್ಕಿಲ್ಲ ಅಂದ್ಬಿಟ್ಟು ಹೋಗೋಳೆ. ಅರ್ಧ ಗಂಟೆ ಆಯಿತು, ಇನ್ನೂ ಬರ್ನಿಲ್ಲ. ಈ ಒಯ್ಕ್ಳು ಬಂದು ಇಷ್ಟು ಹೊತ್ತು ಆಯ್ತಲ್ಲ. ಅವನೇನು ಸಣ್ಣ ಇದ್ನಾ? ಬಸ್ ಹತ್ತು ಹೋಗತ್ ಕಾಣ್ಣ ಅವನು. ಓ, ಈ ಒಯ್ಕ್ಳಿಗೆ ಏನು ಊಟವೋ ಪಾಟವೋ ಈಗ ಕೊಡೋದ ಅಂದಾನೆ ಬಿಟ್ಟು ಹೋಗಲಿ ಹಸ್ಸಕ್ಕೆ ನಿಂತಾಳೆ ಹಸ್ಸಕ್ಕೆ. ಏನು ಎಳೆ ಮೊಗಲ್ವ ಅದಕ್ಕೆ. ಇನ್ನು ಇವಳನ್ನಕ ಅರ್ಧ ಬಾವಣಿಸಿದ್ರೆ ಇನ್ನೂ ಆಡೋಳು ಮಾತ್ರ.
ಅಪ್ಪ, ಸುಮ್ ಕೂತ್ಕೋ ನೀನು, ಒಳ ಆಡುವೆ ನೀನು. ಈ ಕರಿದರ್ ಸಿಕ್ಕಿಲ್ಲ ಅವ್ರು ಚೆನ್ನಾಗಿರ್ಲಿ ಸುಮ್ಕಿರಪ್ಪ. ಹೂನ ಈಗ ಬೇರೆ ಕರ್ದಿ ಬಣಿಸ್ಬೇಕಾಗಿತ್ತ. ನೀನ್ ಒಳ್ಳೆ ತೀಟೆ ಜಗಳ ಕಣಪ್ಪ ನಿಂದು.
ಅಲ್ಲ, ಹೆಂಗ್ತ ಕೆಲಸ ಮಾಡ್ದಾಗ ಗೊತ್ತಾ ಇವನು? ಮಾರ್ಲೆಮ್ಮೆ ಹಬ್ಬಕ್ಕೆ ಬನ್ನಿ ಅಂದ್ಬಿಟ್ಟು ಕರೆದ್ಬಿಟ್ಟು ಹೋದಕ್ಕಂತ ಚೆನ್ನಾಕ. ಓ ಏನೋ ಬಾ ಮೈದ ಬಂದು ಕರಿತಾನೆ ತಡ ಹೋಗಮ್ಮ ಅಂದ್ಕೊಂಡು ಅವಳನ್ನೂ ಅವಳು ಬರೋಳ್ಳು ಒಂದಿಸ್ತೆ ನಾನೇ ಬ ಹೋಗೋದ ಹೇಳ್ಬಿಟ್ಟು ಹೋಗೋಣಲ್ಲ ಅಂತ ಹೋದ್ರೆ ಏನು ಎರಡೇ ಚೂರು ಅಲ್ಲಿಗೆ ಅಂಟ ಹೋಗಿವಿ ಅಚ್ಚುಕಟ್ಟಾಗಿ ಒಂದೊಂದು ಇಷ್ಟಿಷ್ಟು ಬಾಡ್ಬೇಡ್ಬ ಚೆನ್ನಕ. ಹಾಂ, ಇವನು ಎರ್ತಿಗೆ ಹೇಳ್ಬಿಟ್ಟೆ, ಹ್ಞೂ ಎಲ್ಲರೂ ನಿಂತ್ಕೊಂಡು ಇಕ್ಕಿಸ್ಕೊಡ್ತಾರೆ, ಇಕ್ಕೊಡ್ಲೆ ಊಟವ ಬಾವನ್ಗೂ ಅಕ್ಕನ್ಗೂ ಅಂದ್ಬಿಟ್ಟು ಹೋದ ಅವನು ಕಾಡ್ದೆ ಅತ್ತಾಗೆ. ಅವಳು ಒಂದು ಮೂಳೆ ಒಂದು ಚಕ್ಳ ಹಿಂಗೆ ಹಾಕಿದ್ಲು. ಅವತ್ತಿಗೆ ಬಿಟ್ಟು ಹಾಕಿದ್ನಲ್ಲ. ಇನ್ನು ಹೋಗ್ಲಿಲ್ಲ ನಾನು. ಏನು ಮಾಡೋಕ್ಕೆ, ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಕಕ್ಕಿ ಹೇಗೈತೆ ಇಲ್ಲ ಬಡ್ಡೆ ತವಕ್ಕೆ. ಅವ್ರ ಮನೆಗೆ ಬೇರೆ ಹೋಗಿ ನಿಂತ್ಕೊಂಡಿಯ ಚೆನ್ನಕ.
ಅಯ್ಯೋ ಅಣ್ಣ, ಅವ್ರ ಮನೆ ಅಂಬ್ರಿಯ ಗಂಜಿ ಅವ್ರ ಮನೆ ಇರೋದು ಬಿಡ್ತಾರೆ ಸುಮ್ಕಿರಣ, ಅದು ಯಾಕಂಗ?
ಏಯ್, ಅವ್ರ ನಂಟುಗೆ ಬೆಂಕಿ ಕಾ ಸುಮ್ ಕುತ್ಕೋ ಚೆನ್ನಕ. ಯಾವ ನಂಟು? ಇವಳನ್ನ ಇನ್ನೂ ಎಳ್ದು ಇನ್ನೂ ಬಾವಣ್ಸಿದ್ರೆ ಇನ್ನೂ ಆಡಾಳು. ಏನು ಮಾಡಿಯೇ, ಹೇಳಂಗಿಲ್ಲ ಬಿಡಂಗಿಲ್ಲ, ಎಲ್ಲ ಕಚ್ಕೊಂಡು ಸುಮ್ಮನೆ ಆಗಿವ್ನಿ.
ಅಯ್ಯಪ್ಪ ಸಿಕ್ಕ ಸುಮ್ನಿರು, ನೀನೇನು ಗಾಡಿಯ ನೀನು ಸುಮ್ಕಿರಪ್ಪ. ಆಯ್ತು ಪಾಪ, ಅವನ್ಗೆ ಬೈಬೇಡ ನೀನು.
ಅಯ್ಯೋ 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 ಅಯ್ಯೋ, ನಿಮ್ಮ ಅವ್ವನಿಗೆ ಬೋದ್ ಹಾಕ್ಬಿಟ್ಟೆ ಬಿಡವ. ಏನು ಮಾತಾಡ್ಸ್ಕೊಡೋಲ್ರು ಕಣೋ ಚೆನ್ನಕ ಅವನ್ಗೆ, ಅವನ ಮಕ್ಳಾಗೋಗಾರ ಇಬ್ರುವೆ.
<laughs> ನಿನಗೂ ಮಕ್ಕಳು ಅವಳಿಗೂ ಮಕ್ಕಳು, ಸುಮ್ನಿರು.
ಇನ್ನೇನವ ಕೆಂಪಿ, ಇನ್ನೇನು ಆಯ್ತಾ ಹಬ್ಬ? ಏನು ಮಾಡಿದ್ರಿ?
ಒಬ್ಬಿಟ್ಟು ಮಾಡಿದ ಕಣಪ್ಪ, ನಮ್ಮ ಮನೆಯಪ್ಪ ವಡೆನೂ ಒಬ್ಬಿಟ್ಟೆ ಹೆಣ್ಣು ಮಾಡಿದೆ.
ಹ್ಞೂ, ವಡೆ ಒಬ್ಬಿಟ್ಟು ಏನು ಮಾಡಿದ್ದ? ಇನ್ನೇನು, ಪದ್ಮ ಬಂದಿದ್ಲ?
ಹ್ಞೂ, ಫೋನ್ ಮಾಡಿದೆ, ಒಂಟಿವ್ನಿ ಕಣತ್ಕೆ ಅಂತ ಅಂದ್ಲು. ಇನ್ನು ಬರೋದವಳು ಗೊತ್ತಾಗ್ ಬತ್ತೀವಿ ಹೊಸಿಯ, ಮೈಸೂರಲ್ಲಿ ಹೊಸಿ ಕೆಲಸದೇ ಅಂದ್ಲ. ಇನ್ನು ಅವಳು ಬರಗಂಟ ಕೈಗ ಕೂತ್ಕೋಬೇಕಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಹಾಂ, ಸರಿ ಸರಿ. ನೀನವ್ವ? ಹ್ಞೂ, ಎಲ್ಲ ಚೆನ್ನಾಗಿದಾರಲ್ಲ?
ಹ್ಞೂ, ಎಲ್ಲ ಚೆನ್ನಾಗರೆ ಕಣಪ್ಪ.
ಇದು ಗೋವಿಂದನ ಕತೆ ಏನು?
ಏನು ಚೆನ್ನಾಗವನೆ ಕಣಪ್ಪ, ಏನು ಚಂದ ಅಂತ ಹೇಳಿಯೇ. ಬಾಲ ಮಗ ಇಲ್ಲೇ ಇರುವೆ ಅಂದ್ರು ಬರೋಕಿಲ್ಲ, ಅಲ್ಲೇ ಹಳೆ ಮನೆಯಲ್ಲೇ ಇರ್ತಾನೆ. ಮಗಿನ ಇಲ್ಲೇ ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ಓಡಾಡ್ಕೊಂಡು ಅದೇ ಉಣ್ಕೊಂಡು ತಿನ್ಕೊಂಡು ಇಲ್ಲಿಂದ ನೀ ಸ್ಕೂಲ್ ಪಾಸ್ಕೂಲ್ಗೆ ಹೋಯ್ತದೆ. ಮನೆ ಕಳಕ್ ಮಾತ್ರ ರಪ್ಪಂತ ಕೊಟ್ಟೋಯ್ತದೆ.
ಓಲಿ ಓಲಿ ಸುಮ್ಕಿರ್ಲ, ಓಲಿ ಸುಮ್ಮನಿರು ಓಲಿ. ಅಯ್ಯೋ, ಆ ಬಡ್ಡೆ ತಾವು ಎಲ್ಲಿ ನಿಂತಿದ್ವೋ ಎಲ್ಲೋ ಎಲ್ಲೆಲ್ಲೋ ನಿಂತಿರೋ ತಂದು ಕಟ್ಬಿಟ್ಟು ಇವತ್ತು ಕಣ್ಣಲ್ಲಿ ನೋಡಂಗೆ ಆಗದೆ. ಏನು ಮಾಡಿಯವ, ಏನು ಮಾಡಿ? ಅವಂದೇ ಒಂದು ಯೋಚನೆ ನನಗೆ. ನಿದ್ದೆನೇ ಬರೋಕಿಲ್ಲ ಕಣವ ನನಗೆ. ಹಿಂಗಾಗೋಯ್ತಲ್ಲ ಪರಿಸ್ಥಿತಿ ವೈದ್ಯಂದು ಅನ್ಕೊಂಡು ಹೊಸಿ ಯೋಚನೆ ಅಲ್ಲ.
ಅಯ್ಯೋ, ಏನು ಯೋಚನೆ ಮಾಡಿ, ಯಾಕೆ ಯೋಚನೆ ಮಾಡಿ, ಸುಮ್ಕಿರಪ್ಪ, ಏನಿಲ್ಲ ಕತೆ, ಚೆನ್ನಾಗನಕ ಸುಮ್ಕಿರ.
ಏನಾರೇ ಕೊಟ್ರೆ ಒಬ್ಬಿಟ್ಟು ಗಿಬ್ಬಿಟ್ಟು?
ಹ್ಞೂ, ಅಯ್ಯೋ, ಅದಕ್ಕೆ ಅಡುಗೆ ಗಂಟೆ ಏನಾರು ಒತ್ಲಂತಾನೆ ಬರೋನು ಕಣಪ್ಪ. ಹೆಂಗಪ್ಪ ಜೀವ ತಡ್ದದು, ಅವ್ನಿಗೆ ಒಂಚೂರು ಊಟ ಕೊಡ್ದಾನೆ ಹೆಂಗೆ ಬರೋನೆ ಹೇಳು. ಅದಕ್ಕೆ ಹೋಗಿ ಊಟ ಗೀಟ ಕೊಟ್ಬಿಟ್ಟು ಮಾತಾಡ್ಸ್ಬಿಟ್ಟು ಊಟ ಕೊಟ್ಬಿಟ್ಟು ಬಂದೆ, ಇಸ್ಕೊಂಡೆ.
ಸೋಬಿತ್ನ ಆಫೀಸ್ಗೆ ಹೋದಾನಂತಲ್ಲ, ಪರವಾಗಿಲ್ಲ, ಸುಮಾರು ಕೆಲಸ ಮಾಡ್ಕೊ ಹೋದಾನ.
ಹ್ಞೂ, ಚೆನ್ನಾಗಿ ಮಾಡ್ಕೊ ಹೋಯ್ತಿದಾರಂತೆ ಕಣಪ್ಪ. ಹ್ಞೂ, ಚೆನ್ನಾಗಿ ಮಾಡ್ಕೊ ಹೋಯ್ತಿದಾನಂತೆ.
ಎಷ್ಟು ಸಂಬಳ ಕೊಟ್ಟಾರ ಕಣೆ?
ಮೊದ್ಲು 20 ಕೊಡ್ತಿದ್ರು, ಈಗ ಇನ್ನೊಂದು 5,000 ಜಾಸ್ತಿನೇ ಮಾಡಿದಾರಂತೆ. ಚೆನ್ನಾಗಿ ಕೆಲಸ ಮಾಡ್ತದೆ ನಿಮ್ಮ ಅಣ್ಣ ಅಂದ್ಬಿಟ್ಟು ಈಗ ಒಂದು 5,000 ರೂಪಾಯಿ ಹೆಚ್ಚಾಗಿ ಕೊಡ್ತೀನಿ ಅಂದ್ಬಿಟ್ಟು 25,000 ಮಾಡಿದಾರಂತೆ ಕಣಪ್ಪ ಈ ತಿಂಗಳಿಂದವೇ.
ಓ ಬಿಡು ಮತ್ತೆ, ಹೆಂಗೋ ಒಳ್ಳೆ ದುಡ್ಡೇ ಆಯ್ತದಲ್ಲವ, ಮಡಿಕೊಬಿಟ್ರೆ ಒಳ್ಳೆ ದುಡ್ಡು ಆಯ್ತದೆ.
ಮಡಿಕತಾನೆ, ಇನ್ನೇನು ಖರ್ಚು?
ಅಡುಗೆ ಪಡ್ಗೆ ಎಲ್ಲ ಹೆಂಗೆ?
ಅಯ್ಯೋ ಅಪ್ಪ, ಒಂದು 2-3 ದಿವಸ ತಗೊಂಡೋಗಿ ಮಡಗ್ದೋ ಕಣಪ್ಪ ಊಟ. ಅವ್ನ ಮಾವನ ಮನೇಲೆ ಬೇಡ ಬೇಡ ಅಂದ. ಅದಕ್ಕೆ ಸುಮ್ಮನೆ ಅದು ಮಾಡ್ಕತಾನೆ. ಅಲ್ಲಿಂದನೇ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನದ ಊಟ ಎಲ್ಲ ಅಲ್ಲೇ ಉಣ್ಕತಾನೆ ಮೈಸೂರಲ್ಲಿ. ಏನು ರಾತ್ರಿ ಹೊತ್ತು ಅದೇನು ಮಾಡ್ಕೊಂಡಾನ, ಅಕ್ಕಿ ಗಿಕ್ಕಿ ಹಾಕಂದಾನೆ, ಮೊಸರು ಗಿಸರು ತಕತಾನೆ. ಸಾರು ಅಡುಗೆನ ಮಾಡ್ತಾನೆ ತಾಕೋ ಚೆನ್ನಾಗಿ ಅಡುಗೆ ಮಾಡೋದು ಪಾಠ ನಾನು ಆಗ್ಲಿಂದನೂ ಅವ್ಳು ಕೆಲ್ಸಕ್ಕೆ ಹೋಗಿದ್ದಾಗ ಮಾಡ್ತಿದ್ನಲ್ಲ, ಮಾಡ್ಕತಾನೆ. ಅಂದ್ರೆ ಹೆಂಗೆ ಜನ್ಮ ಇಳ್ದದು ಹಬ್ಬದ ದಿವಸ ನಾವು ಉಣ್ಕೊಂಡದು ಅವನ್ನ ಅದಿರೋದು ಹೆಂಗೆ? ಆಮೇಲೆ ಇವತ್ತು ಕೆಲ್ಸಕ್ಕೂ ಹೋಗಿತ್ತಿಲ್ಲ, ರಜಾ. ಅದಕ್ಕೆ ಎಲ್ಲನೂ ಅಡುಗೆ ಮಾಡಿದ್ರು, ಬಾತು, ಆಲೂಗೆಡ್ಡೆ ಗೊಜ್ಜು, ಅನ್ನ ಸಾರು, ಒಬ್ಬಿಟ್ಟು ಎಲ್ಲ ತಗೊಂಡೋಗಿ ಮಡಗ್ಬಿಟ್ಟು ಊಟ ಮಾಡ್ಲ ಮಗ ಅಂದ್ಬಿಟ್ಟು ಬಂದೆ.
ಮಾಡಲಿ ಮಾಡಲಿ ಸುಮ್ಕಿರವ, ಮಾಡಲಿ ಸುಮ್ಕಿರು. ಅಲ್ಲ ನೋಡ್ ಚೆನ್ನಕ್ಕ, ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಈ ಬಡ್ಡಿ ಹೋಗಿ ಎಷ್ಟೊತ್ತಾಯ್ತು? ಆ ಒಯ್ಕಳಿಗೆ ಒಂಚೂರು ನಿಗಾ ನೋಡೋದನ್ನೋದು ಜ್ಞಾನ ಬೇಡವಾ? ಅಯ್ಯೋ ಕರ್ಮ, ಏನು ಆಕಾಶದಿಂದ ಉದುರ್ಬಿಟ್ಟಾನೆ ತಮ್ಮ. ತಮ್ಮ ನಿನ್ ಗುಟ್ಲೆ ಹೊಂಟೋಗ್ಬಿಟ್ಲೇನೋ.
ಏ ಬತ್ತ ಸುಮ್ನಿರಪ್ಪ, ಇದಕ್ಕೆ ಹಿಂಗಡಿಯ ನೀನು? ಬತ್ತ ಸುಮ್ಕಿರೋ ಹೂವ, ಊಟ ಮಾಡ್ಕೊಂಡು ಬಂದಿವಿ ಕತ್ ನಾವು. ಓ ಇಕ್ಕ ಉಣ್ಣಕ್ ಗೊತ್ತಿಲ್ಲ ನಮ್ಗೆ, ಹೊಟ್ಟೆ ಹಸ್ರು ಉಣ್ತೀವಿ ಸುಮ್ಕಿರಪ್ಪ. ನೀನೇ ಕವಪ್ಪ ಊರ್ಗೆ ಹೋದಿಯ ನೀನು? ಅಯ್ಯೋ ಅಣ್ಣ, ಬತ್ತ ಸುಮ್ಕಿರು. ಏ ಕಲ್ಸ್ಬಿಟ್ವು ತಮ್ಮನ, ಬತ್ತ ಸುಮ್ಕಿರಣ. ಅವಳಿಗೂ ಆಸೆ ಇರಕ್ಕಿಲ್ವ ತಮ್ಮ, ಅಪ್ಪನ ಮನೆ ತಮ್ಮ ಅಂದ್ರೆ ಆಸೆ ಇರಕ್ಕೋಣೆ ಅಂತರ್ಗುವೆ. ಬತ್ತ ಸುಮ್ಕಿರು.
ಆಯ್ತಕ್ಕ ಹಬ್ಬ.
ಹ್ಞೂ ಆಯ್ತು ಅಣ್ಣ. ಮಗ ಕೆಂಪಿ ಗಂಗೆ ನಡ್ರವ ನಡ್ರಿ, ಸಂಜೆಲಿ ಉಣ್ಣಿರ್ಬೇಕಾರೆ ನಡೀರಿ. ಚೆನ್ನಾಗ ಬೇಜಾರು ಮಾಡ್ಕೋಬೇಡಿ, ಬರ್ರಾಗ ಊಟ ಮಾಡ್ಕೊ ಬಂದ್ವಾ. ಈಗ ಇಲ್ಲೂ ಊಟ ಮಾಡಕ್ಕಿಲ್ಲ ನಾವು. ಚೆನ್ನಾಗಿ ಮಾಡಿದ್ರು ಒಬ್ಬಿಟ್ಟು ಅಂದ್ಬಿಟ್ಟು ಎರಡು ಒಬ್ಬಿಟ್ಟು ಹಾಕೊಂಡು ತುಪ್ಪ ಬಿಡ್ಸ್ಕೊಂಡು ಹಾಲು ಬಿಡ್ಸ್ಕೊಂಡು ತಿಂದ್ಬಿಟ್ನ. ಇನ್ನು ಅನ್ನ ನಿಕ್ಕಿಸ್ಕೊಳ್ಳಿಲ್ಲ. ಅದೇ ಹೊಟ್ಟೆ ತುಂಬ್ದಂಗೆ ಅದೇ. ಹಾಗಂಗೆ ಬವ್ವ ನೋಡಿ ಹೆಂಗಾಡ್ತೀರಿ ನೀವು ನೋಡ್ದಲ್ಲ ಬಸ್ ಇಳಿದ್ರ ಅಂದ್ಬಿಟ್ಟು ಇನ್ಗುಟ್ಟು ಓಡ್ ಬಂದೀನಿ. ಬರ್ರವ, ಬೇಜಾರು ಮಾಡ್ಕೊಬಿಡಿ, ಸಂಜೆ ಮೇಲೆ ಬರ್ತೀವಿ ಸುಮ್ಕಿರಿ. ಸಂಜೆ ಮೇಲೆ ಬರ್ತೀವಿ ಸುಮ್ಕಿರಿ. ಆಯ್ತು, ಸಂಜೆ ಮೇಲೆ ಊಟ ಮಾಡಬೇಡಿ, ಅಲ್ಲೇ ಅಕ್ಕಿ ಹಾಕ್ತೀನಿ ಬಿಸಿ ಅಕ್ಕಿಯ. ಊಟ ಮಾಡಿವ್ರಂತೆ. ಯಾಕೆ ಆರಾದ್ರೂ ಬೇಡ ಅಂದಿದ್ದದ, ಏನು ಮಾಡಕ್ ಹೋಗ್ಬಿಡಿ, ಇರೋದನ್ನ ತಿಂತೀವಿ ಸುಮ್ಕಿರಿ. ಏನ್ ನಮ್ಮನೆ ತಂಗ್ಲನ ಉಣಕ್ಕೆ ನಾವು? ಏನಿಲ್ಲ ಸುಮ್ಕಿರಿ, ಬತ್ತೀವಂತೆ. ನೀವು ಮಾತ್ರ ಊರಿಗೆ ಬರಬೇಡಿ, ನಮ್ಮನೆ ಹಿಂಸೆ ಮಾಡಿ. ಅಯ್ಯೋ ಬರ್ದರೆ ಇದ್ದಾವ ಬಂದಿತ್ತಿಲ್ವಾ ನೀನು? ಸರಿ ಬಿಡು, ನಾನು ಬಂದಿರೋ ಸಾಲ್ವೆ ತೀರ್ಸು ನೀನು ಇನ್ನುವೆ. ಆಯ್ತು, ತೀರ್ಸಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.